ಪ್ರಾಕ್ಟಿಕಲಿ ನನ್ನ ಬ್ಯಾಕ್ಗ್ರೌಂಡ್ ಬಂದು ನಾನು commerce student, so I am very interested in finance. So ಇಲ್ಲಿ ಬಂದು ನನಗೊಂದು 2 to 3 days before ಗೊತ್ತಾಯಿತು ಇಲ್ಲೊಂದು ಬ್ಯಾರಿ ಮೇಳ ಹೀಗೆ ಆಗ್ತಾ ಉಂಟಂತೇಳಿ. ಸೊ ನಾವೊಂದು ರಿಜಿಸ್ಟರ್ ಕೊಟ್ಟಿದ್ವಿ. ಸೊ ಬಂದ್ವಿ. ಇಲ್ಲಿ ನೋಡುವಾಗ ತುಂಬ ಖುಷಿ ಆಗ್ತದೆ. A lot of people are around roaming here and there. So ಇದೊಂದು ಒಳ್ಳೆ ಕಾರ್ಯಕ್ರಮ. ಯಾಕೆಂತ ಹೇಳಿದರೆ, ಇಲ್ಲಾಂದರೆ ನಾವು ಒಂದೊಂದು ಕಂಪನೀಸಿಗೆ ಹೋಗಿ ನಾವೇ ಹೋಗಿ ನಾವೇ ರಿಸರ್ಚ್ ಮಾಡಿ ನಾವೇ ಇಂಟರ್ವ್ಯೂ ಕೊಡಬೇಕು. ಆದರೆ ಇಲ್ಲಿ ಹಾಗೆ ಅಲ್ಲ, ಎಲ್ಲ ಕಂಪನಿ ಒಟ್ಟು ಸೇರಿ ನಮಗೆ ಒಂದು ಒಳ್ಳೆ ಆಪರ್ಚುನಿಟಿ ಕೊಟ್ಟಿದೆ. ಇದೊಂದು ತುಂಬ ಒಳ್ಳೆ ವಿಷಯ. ಅಂದರೆ ಕಮ್ಯುನಿಟಿ ಡೆವಲಪ್ಮೆಂಟಿಗೆ ಇದೊಂದು ತುಂಬ ಒಳ್ಳೆ ವಿಷಯ. ಯಾಕಂತ ಹೇಳಿದರೆ ಸ್ಟೂಡೆಂಟ್ಸ್ ಇಲ್ಲಿ ಬಂದು ಜಾಬ್ ಸಿಗುವ ವಿಷಯ ಅಲ್ಲ, ಇಲ್ಲಿ ಇಂಟರ್ವ್ಯೂ ಹೇಗೆ ಫೇಸ್ ಮಾಡ್ಬೋದು, ಹೇಗೆ ಇಂಟರ್ವ್ಯೂ ಕೊಡ್ಬೋದು ಅಂತ ಒಂದು ಎಕ್ಸ್ಪೀರಿಯನ್ಸ್ ಸಿಗ್ತದೆ ಇಲ್ಲಿ. ಸೊ ಓವರ್ ಆಲ್ ಒಳ್ಳೆ ಇದೊಂದು ಒಂದು ಒಳ್ಳೆ ಕೆಲಸ. ಹೀಗೆ ಇನ್ನೂ ಕಂಟಿನ್ಯೂ ಮಾಡಬೇಕು ಅಂತ ನಮ್ಮದೊಂದು ಅನಿಸಿಕೆ.
ಇಲ್ಲಿ ತುಂಬ ಕಂಪನೀಸ್ಗಳು ಬಂದಿದೆ. 3000 ಮೋರ್ ಬಂದಿದ್ದಾರೆ ಸ್ಟೂಡೆಂಟ್ಸ್ ಎಲ್ಲ. ಆಪರ್ಚುನಿಟಿ ಎಲ್ಲ ತುಂಬ ಇದೆ. ಎಲ್ಲ ಕಂಪನಿ ಒಂದೇ ಜಾಗದಲ್ಲಿ ಬಂದು ತುಂಬ ಕಂಪನಿಗೆ ನಮಗೆ ಒಂದೇ ಸತಿ ಇಂಟರ್ವ್ಯೂ ಮಾಡ್ಬೋದು. ತುಂಬ ಈಸಿಯಾಗಿ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ತುಂಬ ಎಕ್ಸ್ಪೆಕ್ಟೇಷನ್ಸ್ ಎಲ್ಲ ಇದೆ ನಮಗೆ.
Job ಮೇಳ 4,000 odd members registered. Number of people are coming inside. It is actually really ನಮಗೆ ಕಂಟ್ರೋಲ್ ಮಾಡೋದು ಕಷ್ಟ, ಆ ಮಟ್ಟಕ್ಕೆ ಬಂದಿದೆ. ನಾಲ್ಕು ಜನ 100 ಜನಕ್ಕೆ ಜಾಬ್ ಸಿಕ್ಕಿದ್ರು ಒಂದು 500 1000 ಜನಕ್ಕೆ ಸಿಕ್ಕಿದ್ರೆ ಅದೇ ನಮಗೆ ಸಂತೋಷ, ಅದೇ ಒಂದು ಸಂಭ್ರಮ. ರೆಸ್ಪಾನ್ಸ್ ಭಾಳ ನಾವು ನಿರೀಕ್ಷೆಗಿಂತ ಜಾಸ್ತಿ ಇದೆ. ನಾವೊಂದು 100 ಕಂಪನಿ ತನಕ ಬರ್ಬೋದು ಅಂತ ಮಾಡಿದ್ವಿ. ಈಗ 100 128 ಕಂಪನಿ ಬಂದಿದೆ. ನಾವು ಅವ್ರಿಗೆಲ್ಲ ಅವಕಾಶ ಮಾಡಿಕೊಡಬೇಕು. ಇವತ್ತು ಇದನ್ನು ಇಲ್ಲಿಗೆ ಒಂದು ದಿವಸಕ್ಕೆ ನಾನು ನಿಲ್ಲಿಸೋದಿಲ್ಲ. ಒಂದು ದಿವಸಕ್ಕೆ ಎಲ್ಲರಿಗೆ ನೌಕರಿ ಕೊಡ್ಸೋಕ್ಕೂ ಆಗೋದಿಲ್ಲ. ಇದನ್ನು ನಾವು ಮುಂದುವರಿಸಿಕೊಂಡು ಒಂದು ಅವರ CV ಇಟ್ಕೊಂಡು ಯಾರ್ಯಾರಿಗೆ ಯಾವ ನೌಕರಿ ಕೊಡಿ ವಿದೇಶದಲ್ಲಿ ಕೂಡ ಭಾಳಷ್ಟು ಜನರು ಇದ್ದಾರೆ, ಅದರೆಲ್ಲ ಸದುಪಯೋಗ ತಗೋಬೇಕು ಅಂತ ನಮ್ಮದು ಆಸೆ.
We are here in Bearys Foundation Job Festival. So many youth are here, so many gather over here. They are searching for the new jobs and other opportunity.
It's a very good program and really appreciate the team. ಯಾವ್ಯಾವ ವಲಯದಲ್ಲಿ ಯಾವ ಉದ್ಯೋಗಗಳಿದೆ ಅಂತ ಮಕ್ಕಳಿಗೆ ಗೊತ್ತಿರಲ್ಲ. ಒಂದೇ ಸೂರಿನಡಿಯಲ್ಲಿ ಉದ್ಯೋಗಾಕಾಂಕ್ಷಿಗಳಿಗೂ ಉದ್ಯೋಗ ದಾತರಿಗೂ ತಂದು ಒಂದು ಅವರಿಗೆ ಉದ್ಯೋಗ, ಸೂಕ್ತ ಉದ್ಯೋಗ ಕೊಡಿಸುವ ಒಂದು ಪ್ರಯತ್ನ. ಇಂಥ ಒಂದು ಕಾರ್ಯಕ್ರಮಗಳು ಪದೇ ಪದೇ ಎಲ್ಲ ಆ ಕಡೆ ಆಗಬೇಕು. ಮುಂದಿನ ದಿನಮಾನದಲ್ಲಿ ಇನ್ನೂ ಹೆಚ್ಚಿಗೆ ಈ ರೀತಿಯಾಗಿ ಉದ್ಯೋಗ ಮೇಳ ಆಗಬೇಕು. ನಾನು ಜಿ.ಎ. ಬಾವಾ ಸರ್ಗೆ ಮತ್ತು ಈ ಬ್ಯಾರಿ ಏನು ಸಂಸ್ಥಾನದ ಎಲ್ಲರಿಗೂ ನಾನು ಒಂದು ಅಭಿನಂದನೆಯನ್ನು ಸಲ್ಲಿಸಲು ಇಷ್ಟಪಡ್ತೇನೆ.
ಇದೊಂದು ಮೇಳ ಮಾಡೋದು ಒಳ್ಳೇದು ಅನಿಸುತ್ತೆ, ಯಾಕಂದರೆ ಅವರಿಗೆಲ್ಲ ಅವಕಾಶ ಕಲ್ಪಿಸೋದಕ್ಕೆ. ಮತ್ತು ನಾನು ಕೂಡ ಅನಿವಾಸಿ ಭಾರತೀಯ ಸಮಿತಿಯ ಉಪಾಧ್ಯಕ್ಷೆ. ಸೊ ಹೊರಗಡೆ ದೇಶಕ್ಕೆ ಹೋಗೋ ಇಂಟ್ರೆಸ್ಟ್ ಇರೋರು ನಮ್ಮ ಒಂದು ಅನಿವಾಸಿ ಭಾರತೀಯ ಸಮಿತಿ ಜೊತೆ ರಿಜಿಸ್ಟರ್ ಮಾಡಿ ಹೋದರೆ ನಮಗೂ ಕೂಡ ಅವ್ರು ಎಲ್ಲೆಲ್ಲಿ ಹೋಗ್ತಾರೆ ಅಂತ ಗೊತ್ತಿರುತ್ತೆ. ಮತ್ತು ಅವ್ರು ಏನು ಮಾಡಬೇಕು, ಹೋದಾಗ ಯಾವ ಕಂಟ್ರಿಗೆ ಹೋಗಿ ಏನು ಮಾಡಬೇಕೆಲ್ಲ ಕೂಡ ನಾವು ಅವ್ರಿಗೆ ಅಡ್ವೈಸ್ ಮಾಡ್ಬೋದು. ಮತ್ತು ಅವರು ಆ ಕಂಟ್ರಿಲಿ ಬೇಕಾಗಿರೋ ಒಂದು ಸ್ಕಿಲ್ಸ್ನ ಕೂಡ ಕಲ್ತ್ಕೊಂಡು ಹೋದರೆ ಅವರಿಗೆ ಅಲ್ಲಿ ಅವ್ರಿಗೆ ಕೂಡ ಲೋಕಲ್ನವ್ರಿಗೆ ಕೂಡ ಸ್ಯಾಲ್ರಿನೇ ಇವ್ರಿಗೂ ಕೂಡ ಕೊಡೋವಂತಾಗುತ್ತೆ. ಅದನ್ನು ಕೂಡ ನಾವು ಎಂಕರೇಜ್ ಮಾಡ್ತೀವಿ ಮತ್ತು ಅಲ್ಲಿನ ಭಾಷೆಯನ್ನು ಕೂಡ ಕಲ್ತ್ಕೊಂಡು ಹೋಗಬೇಕು ಅಂತ.
I would like to say today is a day I'm very proud and very happy to be here in Mangalore, Mangaluru.
This platform we have created, the people who are not with jobs, who are facing the trouble in getting interview, going places. So we have created a platform, around 150 companies from IT to many, many different companies have been here today this morning. And we have also been trying to make sure that most of the people get jobs over here, so it's going to be very easy for them. And there is a lot of difficulty these days. It's not easy to run a household, and without a job we cannot, people's family cannot run. So at least if one is getting a job, the family can take care, one can take care of their families. So we are here just want to make it so easy for them.
ಮಂಗಳೂರಲ್ಲಿ ಯಾವುದೇ ಪ್ರತಿಭೆಗೆ ಯಾವುದೇ ಕಡಿಮೆ ಇಲ್ಲ ಅಂತ. ನಮ್ಮಲ್ಲಿ ಇದು ನಾವು ಒಂದು ಎಜುಕೇಷನಲ್ ಸೆಂಟರ್ ಒಂದಿಗೆ ನಾವು ಒಂದು ಅವಕಾಶಗಳ ಕೇಂದ್ರವನ್ನಾಗಿ ಬದಲಾಯಿಸುವ ನಿಟ್ಟಿನಲ್ಲಿ ಇದು ಒಂದು ಆಗಿರುವಂಥದ್ದು ಭಾರಿ ಮುಖ್ಯವಾದದ್ದು. ಮಂಗಳೂರಿಗೆ ಹೋಗಿದ್ರೆ ನಮಗೆ ಓದಲಿಕ್ಕೆ ಅವಕಾಶ ಸಿಗ್ತದೆ ಅನ್ನುವಂಥದ್ದನ್ನು ದಾಟಿ ನಮಗೆ ಎಲ್ಲ ರೀತಿಯ ಅವಕಾಶಗಳು ಸಿಗ್ತದೆ ಅನ್ನುವಂಥದ್ದು. This should become ಏನೋ ಈ ಥರ ಪ್ಲ್ಯಾಟ್ಫಾರ್ಮ್ಸ್ ಕ್ರಿಯೇಟ್ ಮಾಡೋದ್ರ ಮುಖಾಂತರ ಅದನ್ನು ನಾವು ಸಾಧಿಸ್ಬೋದು. ಸೊ ಇಲ್ಲಿ ಆಪರ್ಚುನಿಟೀಸ್ ಕ್ರಿಯೇಟ್ ಮಾಡಬೇಕು, ಆಪರ್ಚುನಿಟೀಸನ್ನು ಆಫರು ಕೂಡ ಮಾಡಬೇಕು, ಈ ಅವಕಾಶಗಳನ್ನು ಸದ್ಬಳಕೆ ಮಾಡ್ಕೋಬೇಕು. ಇದರಲ್ಲಿ ಸಿಗುವಂಥ ಅನುಭವ ಏನಿದೆ, ನಾವು ಏನಿದ್ದೀವಿ, ಎಲ್ಲಿದ್ದೀವಿ ಅನ್ನುವಂಥದ್ದು ಭಾಳ ಸ್ಪಷ್ಟವಾಗಿ, ಮಾರ್ಕೆಟ್ ಏನಿದೆ, ರಿಕ್ವೈರ್ಮೆಂಟ್ ಏನಿದೆ ಅನ್ನುವಂಥದ್ದು ಬಗ್ಗೆ ಕೂಡ ಭಾಳ ಸ್ಪಷ್ಟವಾಗಿ ಅವರಿಗೆ ತಿಳುವಳಿಕೆ ಸಿಗ್ತದೆ. ಅದರಿಂದ ಇಂಥ ಅವಕಾಶಗಳನ್ನು ಅವರುಗಳು ಸದ್ಬಳಕೆ ಮಾಡ್ಕೋಬೇಕು. ನಾನು ಹೇಳಿದಂಗೆ it's all about creating a platform where people can come together. ಆ ರೀತಿ ಪ್ಲ್ಯಾಟ್ಫಾರ್ಮ್ ಕ್ರಿಯೇಟ್ ಮಾಡಿದ್ದಕ್ಕೆ ಇದಕ್ಕೆ ಹಿಂದೆ ಇದ್ದಿದ್ದ ಚಿಂತನೆ ಮತ್ತು ಅದನ್ನು ಇಂಪ್ಲಿಮೆಂಟೇಷನ್ಗೆ ತರಲಿಕ್ಕೆ ಪ್ರಯತ್ನ ಮಾಡಿರುವಂಥ ಎಲ್ಲರಿಗೂ, ಬೇರೆ ಕಲ್ಚರಲ್ ಸಂಸ್ಥೆಯವರಿಗೂ ಮತ್ತು ಇದನ್ನು ಆರ್ಗನೈಸ್ ಮಾಡಿದ ಎಲ್ಲರಿಗೂ, ಸಪೋರ್ಟ್ ಮಾಡಿದ ಎಲ್ಲರಿಗೂ ಸಹ ಅವರ ಮಂಗಳೂರಿನ ಯುವ ಜನತೆಯ ಪರವಾಗಿ ನಾನು ವೈಯಕ್ತಿಕವಾಗಿ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ.
ಸಮ್ಮೇಳನ ಅಂತಂದರೆ ಎಲ್ಲರೂ ತಿಳ್ಕೊಳ್ಳೋದೇನಂತಂದರೆ ಹಾಡು, ಗೀತೆ, ಡ್ಯಾನ್ಸು ಅಂಥದ್ದು ಅಂತ ಹೇಳ್ಕೊಂಡು ಅದಲ್ಲ. ಅದರಿಂದ ಆಚೆಗೆ ನಾವೊಂದು ವೇದಿಕೆ ಮಾಡಿಕೊಡೋಣ ಅಂತ ಹೇಳ್ಕೊಂಡು ಇವತ್ತು ಜಾಬ್ ಮೇಳ ಇರ್ಬೋದು, ನಾಳೆ ಎಜುಕೇಷನ್ ಮೇಳ ಇರ್ಬೋದು, ಮೆಡಿಕಲ್ ಮೇಳ ಇರ್ಬೋದು, ಬ್ಲಡ್ ಡೊನೇಷನ್ ಕ್ಯಾಂಪ್ ಇರ್ಬೋದು, ಬಿಸಿನೆಸ್ ಮೀಟ್ ಇರ್ಬೋದು. ಇದರ ಜೊತೆಯಲ್ಲಿ ಸಂಸ್ಕೃತಿ ಉಳಿಸ್ಕೊಳ್ಳುವಂಥ ಕೆಲಸಗಳನ್ನು ಕೂಡ ನಾವು ಮಾಡ್ತಾ ಇದ್ದೇವೆ.